ಯಾವುದೂ ಸರ್ಕಾರ ಭಾರತ ದೇಶದಲ್ಲಿ ಬರಲಿ, ರಾಜ್ಯದಲ್ಲಿ ಬರಲಿ, ಬಡವರ ಬಗ್ಗೆ ಕಾರ್ಯಕ್ರಮ ಹಾಕಿದ್ದಾರೆ. 200 ಯೂನಿಟ್ ತನಕ, 200 ಅಲ್ಲ, 200 ಯೂನಿಟ್ ತನಕ ಎಲೆಕ್ಟ್ರಿಸಿಟಿ ಫ್ರೀ. ಬಸ್ಗಳು, ಅಯ್ಯೋ ದೇವ್ರೇ, ಕಷ್ಟ. ಎಲ್ಲ ಹೆಣ್ಮಕ್ಳು ಹೊರಟ್ಬಿಟ್ಟವು ಧಾರವಾಡಗೆ, ಬೆಳಗಾವಿಗೆ, ಬೆಂಗಳೂರಿಗೆ, ಎಲ್ಲಮ್ಮ ಗುಡಿಗೆ, ಉಳುವಿಗೆ ಎಲ್ಲ ಹೆಣ್ಮಕ್ಳು ಅದಾರ. ಏನ್ ತಪ್ಪಿ ಗಂಡ ಹತ್ತ, ಏನ ಕೈ ಹತ್ತ ಹೆಣ ಬಿತ್ತವು, ಮತ್ತೆ ವಾಪಸ್ ಬರುದಿಲ್ಲ ಅವ. ಎಲ್ಲ ಹೆಣ್ಮಕ್ಳ ಬಸ್ ರೀ. ಗಂಡಸರು ನಾಲ್ಕು ತಪ್ಪು ಹೋದ್ರು ಹೊಡೆದಂತ ಹೊರಗೆ ಬರುವುದು. ಏನೇನು ಕಾರ್ಯಕ್ರಮ siddaramayya. ಒಂದು ಕರೆಂಟ್ ಆಯ್ತು, 2000 ರೂಪಾಯಿ ಆಯ್ತು. 5 ಕಿಲೋ ಅಕ್ಕಿ ಇದ್ದಿದ್ದು 10 ಕಿಲೋ ತಗೊಳ್ರಿ ಹೆಣ್ಮಕ್ಳ್ರಿ, ಹೋಗ್ರಿ ಮಾರಾಟ ಮಾಡ್ರಿ. ಇಂದಿರಾ ಕಿಟ್ ಕೊಡ್ತಾರಂತ ಮತ್ತೆ ಮುಖ್ಯಮಂತ್ರಿಯವರು ಇಂದಿರಾ ಕಿಟ್ ಕೊಡ್ತಾರೋ, ತೊಗರಿ ಬೆಳೆ ಅಂತ ತೆಂಗಿನಕಾಯಿ ಕೊಡ್ತಾರ, ಎಣ್ಣೆ ತೆಂಗಿನಕಾಯಿ ಏನೇನ್ ಮಾಡ್ತಾರ ನಮಗೂ ಗೊತ್ತಿಲ್ಲ. ನಮ್ಮ ಮುಖ್ಯಮಂತ್ರಿಗೆ ಸಮೀಪದ ಜನ ಏನ್ ಮಾಡ್ತಾರ ಅವ್ನು ನಮಗೆ ಹೇಳೋದಿಲ್ಲ. ಇದು ಕೊಡ್ತಾನೆ ಈಗ ತೆಂಗಿನಕಾಯಿ, ಎಂತ ಎಣ್ಣ, ಕೊಬ್ಬರಿ ಎಣ್ಣೆ, ಒಳ್ಳೆ ಎಣ್ಣೆ ಅಂದ್ರೆ ಏನು? ಶೇಂಗಾ ಎಣ್ಣೆ, ಶೇಂಗಾ ಎಣ್ಣೆ, ಶೇಂಗಾ.